ನಾನು ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ನಮ್ಮ ಕುಟುಂಬ ಸಹಿತ ಇದ್ದೆ ಈ ವರ್ಷ ನಮ್ಮ ಮಿಸ್ಸಸ್ಗೆ ಬೇಜಾರಾಗಿ ಬಂದಿಲ್ಲ ಅವ್ರಿಗೆ ಗೊತ್ತಾಯ್ತು ಸರ್ ನಾನು ಈ ರಾಜ್ಯದ ಜನತೆಗೆ ಒಳ್ಳೆಯ ಮಳೆ ಬೆಳೆಯಾಗಿ ರೈತರು ಸಮೃದ್ಧಿ ಆಗಿರಬೇಕು ಅನ್ನೋದು ಒಂದೇ ನನಗೆ ಬಾಕಿ ವಿಷಯ ನಾನೇನು ಮಾತಾಡಲ್ಲ ದಯಮಾಡಿ ಮಂಡ್ಯ ಜಿಲ್ಲೆಗೆ ಇರ್ತಾರೆ ಏನು ಬೇಕೋ ಮಾಡಿಕೊಡ್ತಾರವ್ರು ಏನು ದೇವೇಗೌಡರು ಏನು ಮಾಡಿದ್ದಾರೆ ಮಂಡ್ಯ ಜಿಲ್ಲೆಗೆ ನಾನೇನು ಮಾಡಿದ್ದೀನಿ ಅದನ್ನು ಟೈಮ್ ಬಂದಾಗ ಹೇಳ್ತೀನಿ ನಾವು ಮಂಡ್ಯ ಕೃಷಿ ಕಾಲೇಜಿಗೆ ನಮ್ದು ಯಾವುದು ವಿರೋಧ ಇಲ್ಲ ನಾವೇನು ಅಂದರೆ ಮುಂಚೆ ನಮ್ಮ ಹಾಸನ ಕಾಲೇಜನ್ನು ತಗೊಂಡೋಗಿ ಶಿವಮೊಗ್ಗ ಹಾಕಕ್ಕೆ ಮಾಡಿದ್ರು ಯಡಿಯೂರಪ್ಪನವರು ಅಸೆಂಬ್ಲೀಲೇ ದೊಡ್ಡ ಗಲಾಟೆ ಆಗಿ ಅಲ್ಲೇ ಹಾಸನದಲ್ಲಿ ಆಮೇಲೆ ಉಳಿಸಿದ್ರು ಗೊತ್ತಾಯ್ತು ಸರ್ ನಾವು ಮಂತ್ರಿಗಳ ಹತ್ರ ರಿಕ್ವೆಸ್ಟ್ ಮಾಡಿ ನೋಡೆಯ ಅದನ್ನು ಉಳಿಸ್ಕೊಡಪ್ಪ ಇಲ್ಲಿಗೆ ಮಂಡ್ಯದಲ್ಲಿ ಮಾಡ್ಕೋ ನಾನು ಬೇಡ ಅಂತಿನ ರೆಟರ್ ರೈಟಿಂಗ್ನಲ್ಲೇ ನಾಲ್ಕು ಜನ ಎಮ್ ಎಲ್ ಎಗಳು ಕೊಟ್ಟಿದ್ದೀವಿ ನಮ್ಗೆ ಏನಂತೆ ಒಂದು ನೂರು ಕೋಟಿ ಕೊಡ್ಲಿ ಮಂಡ್ಯ ಜನ ಏಳು ಜನ ಗೆಲ್ಸಿಲ್ವೇನ್ರಿ ಆರು ಜನ ಕೊಡಲಿ ಒಂದು ನೂರು ಕೋಟಿ ಕೃಷಿ ಕಾಲೇಜಿಗೆ ನಾವೇನು ಬೇಡ ಅಂತೀವ ನಾವೇನು ನಮ್ದೇನು ಮಂಡ್ಯಕ್ಕೆ ಏನು ಮಾಡಿಕೊಟ್ರು ಈಗ ಐನೂರು ಕೋಟಿ ಸಕ್ಕರೆ ಕಾರ್ಖಾನೆ ಕೊಡ್ತೀವಿ ಇದ್ರಪ್ಪ ಇನ್ನೂ ಐನೂರು ಕೊಡಲಿ ನಮ್ಮದೇನು ವಿರೋಧೈತೆ ನಾನು ಏನೇನು ಕೆಲಸ ಮಾಡಿದ್ದೀನಿ ಪಿ ಮಂತ್ರಿ ಮಂತ್ರಿಯಾಗಿ ಎನರ್ಜಿ ಮಂತ್ರಿ ಆಗಿ ಇಲ್ಲಿ ಜಕ್ಕನಳಿತ ಪಾಂಡಪುರದ ಒಂದು ಸ್ಟೇಷನ್ ಇತ್ತು ಜಕ್ಕನಳಿತ ಇತ್ತು ಅದಕ್ಕೆ ರೈತ್ರಿಗೆ ದುಡ್ಡೇ ಕೊಟ್ಟಿರಲಿಲ್ಲ ಪರಿಹಾರ ನಾನು ಕೊಟ್ಟು ಆ ರೈತರಿಗೆ ಪರಿಹಾರ ಕೊಡಿಸಿ ಅಲ್ಲೇ ಸ್ಪಾಟಲ್ಲಿ ಅವತ್ತು ಡಿ ಸಿಗೆ ಹೇಳ್ಬಿಟ್ಟು ಆ ದರ್ಖಾಸ್ ಅವ್ರ ಇದ್ರೆ ಮಾಡಿ ಅದಕ್ಕೆ ಪರಿಹಾರ ಕೊಡಿಸಿ ಆ ಸ್ಟೇಷನ್ ಮಾಡಿಸ್ಕೊಟ್ಟೆ ಪಾಂಡಪುರಕ್ಕೆ ಇಲ್ಲಿ ಎಷ್ಟು ಕಡೆ ರಸ್ತೆ ಮಾಡಿಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಮೇಲ್ಕಡೆಗೆ ಮೇಲ್ಕೋಟೆಗೆ ನನ್ನ ಕಾಲದಲ್ಲಿ ಹತ್ತೊಂಬತ್ತು ಇಪ್ಪತ್ತು ಎರಡು ಸಾವಿರದ ನಾಲ್ಕರಿಂದ ಎಷ್ಟು ಕೊಟ್ಟಿದ್ದೀನಿ ಎಷ್ಟು ಕಾಲೇಜ್ ಕೊಟ್ಟಿದ್ದೀವಿ ಪಾಂಡಪುರದಲ್ಲೇ ಮೂರು ಕಾಲೇಜು ಮೇಲ್ಕೋಟೆಯಲ್ಲಿ ಒಂದು ನಿಮ್ಮ ಒಂದು ಕಾಲೇಜು ವಿತ್ ಬಿಲ್ಡಿಂಗು ಎಲ್ಲ ಮಾಡಿದ್ವಿ ನಡೀತ ಕುಮಾರ್ ಸರ್ ಪ್ರತಿ ವರ್ಷವೂ ಕೂಡ ತಮ್ಮ ಪತ್ನಿಯವರೇ ಬರ್ತಾ ಇದ್ರಿ ಆದ್ರೆ ಕಳೆದ ಒಂದು ವರ್ಷದಿಂದ ಕೂಡ ತಮ್ಮ ಕುಟುಂಬಕ್ಕೆ ಸಂಕಷ್ಟದ ಸರಮಾರ ಎದುರಾಗಿ ನೋಡ್ರಿ ಯಾವ ಸಂಕಷ್ಟನು ಅದೆಲ್ಲ ದೇವ್ರಿಗೆ ಬಿಡ್ತೀನಿ ಏನೇ ಇದ್ರು ನನಗೆ ಗೊತ್ತಿದೆ ಈಗ ನಾನು ಇವತ್ತೇನು ಹೇಳಲ್ಲ ಟೈಮ್ ಬರಲಿ ರಾಜಕೀಯವಾಗಿ ಎದುರಿಸುವಂಥ ಶಕ್ತಿ ದೇವರು ಕೊಟ್ಟಿದೆ ನಮಗೆ ನಾನು ಹೆದರಿಕೊಂಡು ಓಡೋಗಲ್ಲ ನಮ್ಮ ತಂದೆ ತಾಯಿ ಯಾರು ಕಣ್ಣೀರು ಹಾಕ್ಸವ್ರೆ ಆ ದೇವ್ರೆ ನೋಡೋವಂಥ ಕಾಲ ಬರುತ್ತೆ ಹೇಳಿದ್ರು ಹಾಂ ಗೊತ್ತಿದೆ ಈಗ ಏನೇನು ನಡೆಯುತ್ತೆ ಅದು ಟೈಮ್ ಬಂದಾಗ ಈಗ ತ ನನಗೆ ನನ್ನ ಮೇಲೆ ಯಾವ ಥರ ಹಾಕಿದ್ರು ಯಾರ್ಯಾರ ಮೇಲೆ ಹಾಕಿರೋ ಅದೆಲ್ಲ ಕಾಲ ಬಂದಾಗ ಹೇಳ್ತೀನಿ ನಾನು ಕಾಣೆ ಮಾಡ್ಸೋಕೆ ಹೋಲ್ರಿ ಅವ್ರಿಗೆ ಚೆಲ್ಲ ಸ್ವಾಮಿಗೆ ಪಾಪ ಅವ್ರ ದೊಡ್ಡ ಲೀಡ್ರು ಅವ್ರ ದೊಡ್ಡ ಲೀಡ್ರು ಅವರು ಅವ್ರ ತ ನಾವು ಆ ಮಟ್ಟಕ್ಕೆ ಬೆಳೆದಿಲ್ಲಪ್ಪ ಅವ್ರು ದೊಡ್ಡವರು ಅವ್ರ ಬಗ್ಗೆ ಮಾತಾಡೋಂಥ ಶಕ್ತಿ ನನಗಿಲ್ಲ ಕೃಷಿ ನನಗೆ ಏ ಹಾಸನ ಕೃಷಿ ಕಾಲೇಜ್ ಎಂದೂ ಕೇಳಿಲ್ಲ ನನ್ನ ಹಾಸನಕ್ಕೆ ಯಾವತ್ತೂ ಕೃಷಿ ಕಾಲೇಜ್ ಕೊಡಿ ಅಂತ ಕೇಳಿಲ್ಲ ಯೂನಿವರ್ಸಿಟಿ ಕೊಡಿ ಅಂತ ಕೇಳಿಲ್ಲ ಕೃಷಿ ಕಾಲೇಜೇ ಮೂವತ್ತು ವರ್ಷದಿಂದ ಐತೆ ಹಂಗೆ ಉಳಿಸ್ಕೊಡ್ರಪ್ಪ ಅಂತ ಅಷ್ಟೇ ನನಗೆ ನೋಡಿರಿ ಮಂಡ್ಯಕ್ಕೆ ಮಾಡೋದ್ರಿಂದ ನಮ್ಮದೇನು ಅಭ್ಯಂತರ ಇಲ್ಲ ನಾನು ಅವತ್ತು ಹೇಳಿದ್ದೀನಿ ಇವತ್ತು ಹೇಳ್ತೀನಿ ಲೆಟ್ರನು ಕೊಟ್ಟಿದ್ದೀನ ಆಚನ ಎಮ್ ಎಲ್ ನಮಗೆ ಬೆಂಗಳೂರಲ್ಲಿ ಯೂನಿವರ್ಸಿಟಿ ಒಳ್ಳೆಯ ಯೂನಿವರ್ಸಿಟಿ ಐತೆ ಮಕ್ಳುಗಳೆಲ್ಲ ಬಂದು ಆ ಯೂನಿವರ್ಸಿಟಿ ಇನ್ನೂ ಇದಾಗಬೇಕಾದ್ರೆ ಲೇಟ್ ಆಗುತ್ತೆ ಸದ್ಯಕ್ಕೆ ನಮಗೆ ಮಂಗ್ಳೋ ಬೆಂಗಳೂರಲ್ಲಿ ಇರಲಿ ಅನ್ನೋದಕ್ಕೆ ನಮ್ಮ ಹುಡುಗರ ಹಿತದೃಷ್ಟಿಯಿಂದ ನಾನು ಅಲ್ಲಿ ಬೆಂಗಳೂರಲ್ಲಿ ಅವತ್ತು ಯಡಿಯೂರಪ್ಪನ ತಗೊಂಡೋದಲ್ಲೂ ನಾವು ಇದು ಮಾಡಿದ್ದೀವಿ ಇವತ್ತು ನಾನು ಮಂಡ್ಯದಲ್ಲಿ ಏನು ಬೇಕಾದ್ರೂ ಮಾಡಿದ್ರೆ ನಮ್ಮ ಪೂರ್ಣ ಬೆಂಬಲ ಇದೆ ನಾನು ಯಾವ್ದು ರೇ ಮೈಸೂರು ಬೆಂಗಳೂರು ರಸ್ತೆ ಯಾವನ್ರಿ ಮಾಡಿಕೊಟ್ಟನು ಶಿವಾನಂದ ಕಾಂಗ್ರೆಸ್ ಇದ್ದರು ಹೋಗ್ಯಾಗ ಆರು ತಿಂಗಳು ಮುಂಚೆ ನಮ್ಮ ಪಾರ್ಟಿಲಿ ಅಧ್ಯಕ್ಷ ಇದ್ದರು ಕೆಲವರು ಬಂದು ನನ್ನ ಹತ್ರ ಹೇಳಿದರು ಲ್ಯಾಂಡ್ ಎಕ್ವಿಷನ್ ಮಾಡುವಾಗ ಐದು ಅಡಿ ಹೋದರೂ ಮನೆ ಪೂರ್ತಿ ದುಡ್ಡು ಕೊಡಬೇಕು ಅಂತ ಮೈಸೂರು ಬೆಂಗಳೂರು ರೈಲ್ವೆ ಲ್ಯಾಂಡ್ ಎಕ್ವಿಷನ್ ಮಾಡಿಕೊಟ್ಟನು ನಾನು ಫಸ್ಟ್ ಟೈಮು ಎರಡನೇ ಟೈಮ್ ಲ್ಯಾಂಡ್ ಕ್ವಶನ್ ಸಿಕ್ಸ್ ಲೈನಿಗೆ ಮಾಡಿದ್ರೆ ನಾನು ಕುಮಾರಸ್ವಾಮಿ ಬೇಕಾದ್ರೆ ಬರಲಿ ಚರ್ಚೆಗೆ ನಾನು ವಿರೋಧ ಏನಿಲ್ಲ ನಾನು ಯಾಕೆ ವಿರೋಧ ಮಾಡೋಕ್ಕೂ ನಡೀಲಿ ಅದು ರಾಜಕೀಯ ಮಾಡೋಕ್ಕೂ ಇರ್ತದೆ